ಎಲ್ಲರಿಗೆ ನನ್ನ ನಮಸ್ಕಾರಗಳು ದಕ್ಷಿಣ ಮಕ್ಕಳ ಕ್ಷೇತ್ರದ ಜನತೆಗೆ ಹಾಗೂ ಇಡೀ ಗುಲ್ಬರ್ಗ ಜಿಲ್ಲೆಯ ಜನತೆಗೆ ಹಾಗೂ ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ನಾನು ಕರ್ನಾಟಕ ರಾಜ್ಯೋತ್ಸವ ಶುಭಾಶಯವನ್ನು ಕೊಡುತ್ತೇನೆ ಏನು ಕರ್ನಾಟಕ ರಾಜ್ಯೋತ್ಸವ ಎಲ್ಲರಿಗೂ ಒಂದು ದೊಡ್ಡ ಹಬ್ಬ ಇದು ಒಂದು ದೊಡ್ಡ ಹಬ್ಬ ಎಲ್ಲರಿಗೂ ಒಂದು ದೊಡ್ಡ ಒಂದು ಶಕ್ತಿ ಹಬ್ಬ ಇದು ಹಾಗೂ ಎಲ್ಲ ಪ್ರತಿ ಸಮಾಜದವ್ರಿಗೆ ಹಬ್ಬ ಸರ್ವ ಜನಾಂಗದವ್ರಿಗೆ ಹಬ್ಬ ಇದು ಎಲ್ಲರೂ ಉಲ್ಲಾಸ ಹಬ್ಬ ಕರ್ನಾಟಕ ರಾಜ್ಯೋತ್ಸವ ಇಡೀ ರಾಜ್ಯದಂತ ಇಡೀ ದೇಶದಂತ ಇದು ರಾಜ್ಯೋತ್ಸವ ನಾವು ಎಲ್ಲರೂ ಆಚರಿಸ್ತೇವೆ ಹಾಗೂ ಇನ್ನೊಮ್ಮೆ ನಾವು ಇಡೀ ರಾಜ್ಯದ ಜನತೆಗೆ ಶುಭ ಕೊಡುತ್ತೇವೆ ಹಾಗೂ ಏನು ಈ ವರ್ಷ ರೈತರು ಭಾಳ ಮಳೆ ಬಂದು ಅಂಗವಾಗಿ ಭಾಳಷ್ಟು ಮಳೆ ಹೆಚ್ಚಿನ ಮಳೆ ಬಂದು ಹೆಚ್ಚಿನ ಮಳೆ ಬಂದು ರೈತರು ಭಾಳ ಆ ದೇವರು ಆ ರೈತರಿಗೆ ಏನು ಒಂದು ದೊಡ್ಡ ಶಕ್ತಿ ಕೊಡ ಕೊಡಬೇಕು ಹಾಗೆ ಹಾಗೂ ರೈತರಿಗೆ ಹಾಗೂ ಬಡವರಿಗೆ ಒಂದು ಆ ದೇವರ ಶಕ್ತಿ ಕೊಡುವ ಆಗಲಿ ಹಾಗೂ ಮುಂದಿನ ದಿನಗಳಲ್ಲಿ ರೈತರಿಗೆ ಒಳ್ಳೆಯದಾಗಲಿ ಅಂತಂತೇಳಿ ನಾನು ಹಾರೈಸಿ ಅದರ ಜೊತೆಗೆ ಇವತ್ತು ಬಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ನನ್ನ ಒಂದು ಹುಟ್ಟುಹಬ್ಬ ಐವತ್ತೈದನೇ ಹುಟ್ಟುಹಬ್ಬ ನನ್ನ ಗೊತ್ತು ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮೊದಲಿಗೆ ನಾನು ಏನು ಗಣಿ ಪೋರ್ಪರ್ಟ್ ಪ್ಲಾಟಿನ ಗಣೇಶನ ದರ್ಶನ ಪಡೆದು ನಾನು ಆಮೇಲೆ ಸಮಸೇಶ್ವರ ದೇವಸ್ಥಾನಕ್ಕೆ ಹೋಗಿ ದರ್ಶನ ಪಡೆದು ಹಾಗೂ ಚಿರಂಜಯ್ಯ ಭದ್ರಪ್ಪ ಅಪ್ಪ ಹಾಗೂ ತಾಯಿಯವರಾದ ದಕ್ಷಿಣೆಯವರ ಆಶೀರ್ವಾದ ತೆಗೆದುಕೊಂಡು ಇವತ್ತು ನಾನು ಮತ್ತೆ ನನ್ನ ಮನೆಗೆ ಆದ ದೇವರ ದರ್ಶನ ಸಮಶೇಶ್ವರ ದೇವಸ್ಥಾನದ ಆಶೀರ್ವಾದ ಪಡೆದುಕೊಂಡು ನಾನು ಇಲ್ಲಿ ಮನೆಗೆ ಬಂದು ದೇವರ ದರ್ಶನ ಪಡೆದುಕೊಂಡು ಇಲ್ಲಿ ಬರೋ ತನಕ ಭಾಳ ದೊಡ್ಡ ಒಂದು ಜನ ಜಾತ್ರೆ ಭಾಳ ಒಂದು ದೊಡ್ಡ ಜನ ಜಾತ್ರೆ ಇದು ನನಗೆ ನಂಬಲಿಕ್ಕೂ ಆಗಲ್ಲ ಯಾ ಹ್ಯಾಂಗ ಇಷ್ಟು ಜನ ನನ್ನನ್ನು ಆಶೀರ್ವಾದ ಮಾಡಿದ್ದಾರೆ ಎಷ್ಟು ನನ್ನ ಬಗ್ಗೆ ಕಾಳಜಿ ಎಷ್ಟು ಪ್ರೀತಿ ಇಟ್ಟಿದ್ದಾರಲ್ಲ ಅದು ಎಷ್ಟು ಹೇಳಿದ್ರು ಅದಕ್ಕೆ ಎಷ್ಟು ಬೆಲೆ ಕಟ್ಟಲಿಕ್ಕೆ ಆಗಲ್ಲ ಹೇಳಲು ಕಮ್ಮಿ ಇಲ್ಲ ಅದ್ರ ಹಾಗೂ ನಾನು ಯಾವುದು ಅಧಿಕಾರದಾಗ ಬಂದಿಲ್ಲ ಇಲ್ಲಿ ತನಕ ಯಾವುದು ಅಧಿಕಾರದಾಗ ಬಂದಿಲ್ಲ ಇಲ್ಲಿ ತನಕ ಅಧಿಕಾರದಾಗ ಬಂದಿಲ್ಲ ಅಂತಂದ್ರೂ ಜನ ನನ್ನ ಮೇಲೆ ಇಷ್ಟು ಪ್ರೀತಿ ಗೌರವ ಅವರ ಆಶೀರ್ವಾದ ಬೆಳಗ್ಗೆ ಹಿಡಿದು ಬೆಳಗ್ಗೆ ಒಂಬತ್ತು ಗಂಟೆ ಹಿಡಿದು ಸರ್ದಿ ಲೈನ್ ಇದೆ ಸರ್ದಿ ಬಿಡುವಿಲ್ಲ ಹೋಟೆಲಿದ್ದು ಬಿಡುವಿಲ್ಲ ಬಿಡುವಿಲ್ಲಾರದಂಗೆ ಬೆಳಗ್ಗೆ ಒಂಬತ್ತು ಹತ್ತು ಗಂಟೆಯಿಂದ ಇಲ್ಲದ ಜನ ಬರ್ತಾ ಇದ್ದಾರೆ ಅದೇ ಮೊಬೈಲ್ ಕಟ್ಔಟ್ಸ ನೋಡಿನೇ ಇಷ್ಟು ಜನ ಬರ್ತಾ ಇರ್ತಾರೆ ಎಷ್ಟು ಇದಕ್ಕೆ ಬೆಲೆ ಕಟ್ಟಲಿಕ್ಕಾಗಲ್ಲ ಇವತ್ತು ನಾನು ಇಷ್ಟು ಜನ ಬರಲಿಕ್ಕೆ ಇಷ್ಟು ಜನ ನನಗೆ ಆಶೀರ್ವಾದ ಮಾಡ್ಲಿಕ್ಕೆ ಇರ್ತಾರಪ್ಪ ಒಂದು ಸಾವಿರ ಸಾವಿರ ಕೋಟಿ ನಾನು ಗಳಿಸ್ದಂಗೆಲ್ಲ ಈ ಹೋಗಲಿಗೆ ಮುಟ್ಟುವಂಥ ಒಂದು ಖುಷಿ ನನಗಾಗಿದೆ ಹೋಗ್ಲಿಗೆ ಮುಟ್ಟುವಂಥ ಖುಷಿ ಇಷ್ಟು ಜನ ನನಗೆ ಆಶೀರ್ವಾದ ಮಾಡಿದ್ರೆ ಒಂದು ಸಾವಿರ ಕೋಟಿ ನನಗೆ ಆ ಗೌರವ ಕೊಟ್ಟಂತಾಗಿದೆ ಆ ಸಾವಿರ ಕೋಟಿ ಈ ಎಲ್ಲ ಒಂದು ಜನರ ಆಶೀರ್ವಾದ ಒಂದು ಜನನೇ ನನಗೆ ಒಂದು ದೊಡ್ಡ ಶಕ್ತಿ ನಾನು ಕೂಡ ಇಲ್ಲಿ ತನಕ ಯಾವುದೋ ಅಧಿಕಾರದಲ್ಲಿ ಬಂದಿಲ್ಲ ಮುಂದ ಒಂದು ದೇವರ ಆಶೀರ್ವಾದ ಹಾಗೂ ಈ ಭಾಗದ ದೇವತಾ ಮನುಷ್ಯ ಮಲ್ಲಿಕಾರ್ಜುನ ಖರ್ಗೆ ಸರ್ ಅವರ ಒಂದು ಆಶೀರ್ವಾದದಿಂದ ಮತ್ತೆ ನನಗೆ ಮೊನ್ನೆ ಮಧ್ಯದಲ್ಲಿ ಬಂದಿದ್ದ ಅಧಿಕಾರ ಅಧಿಕಾರ ಬಂದು ಮತ್ತೆ ಏನೋ ಒಂದು ಇದ್ರಲಿಂದ ಮತ್ತೆ ವಾಪಸ್ ಹೋಗಿದೆ ಅದರಲ್ಲೂ ಕೂಡ ನನಗೆ ಒಂದು ಆತ್ಮವಿಶ್ವಾಸ ಇದೆ ಈ ಭಾಗದ ದೇವತಾ ಮನುಷ್ಯ ಮಲ್ಲಿಕಾರ್ಜುನ ಖರ್ಗೆ ಸರ್ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೂ ರಾಜ್ಯದ ಉಪ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಹಾಗೂ ವಿದಿನಾಯಕ್ ಬೆಳಗಿ ಸರ್ ಅವರು ಹಾಗೂ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಅವರು ಹಾಗೂ ವೀಕ್ಷ ಸಚಿವರಾದ ಡಾಕ್ಟರ್ ಶಂಕರ್ ಪ್ರಕಾಶ್ ಪಾಟೀಲ್ರು ಹಾಗೂ ಕೆ ಕೆ ಆರ್ ಡಿ ಬಿ ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ ಅವರು ಹಾಗೂ ಎಲ್ಲ ಜಿಲ್ಲೆಯ ಎಲ್ಲ ಶಾಸಕರು ಬಿ ಆರ್ ಪಾಂಡಿತ್ ಸರ್ ಹಾಗೂ ಚಮ್ಮವ ಪಾಟೀಲ್ ಅಲ್ಲಪುರ ಪಾಟೀಲ್ ಟೆನಿಸ್ ಮಾಧ್ಯಮ ಮೇಡಮ್ಮ ದರ್ಶನಾಪುರ ಸರ್ ಈಶ್ವರ್ ಖುಂಡ್ರೆ ಅವರು ಹಾಗೂ ತಿಕ್ಕಣಪ್ಪ ಅವರು ಹಾಗೂ ಎಲ್ಲ ಒಂದು ಏನು ಚಂದ್ರಶೇಖರ್ ಪಾಟೀಲ್ ಅವರು ಜಗದೇವ್ ಗುತ್ತೇದರ್ ಅವರು ಸಾಕಷ್ಟು ಎಲ್ಲ ನಿಗಮ ಮಂಡಳಿ ಅಧ್ಯಕ್ಷರು ಅವರು ಸರ್ವ ಎಲ್ಲ ಮಂಡಳಿ ಅಧ್ಯಕ್ಷ ಚಂದ್ರಿಕಾ ಪರಮೇಶ್ವರವರು ಸರ್ವ ಎಲ್ಲ ನಮ್ಮ ಪಕ್ಷದ ಸರ್ವ ಮಂಡಳಿ ಅಧ್ಯಕ್ಷರು ಎಲ್ಲರೂ ಸೇರಿ ಏನು ನನಗೆ ಇವತ್ತು ಶುಭಾಶಯ ಕೋರಿದ್ದಾರೆ ಹಾಗೂ ಮಲ್ಲಿಕಾರ್ಜುನ ಖರ್ಗೆ ಸರ್ ಕೂಡ ಇವತ್ತು ಕೋರಿಗಳ ಮೂಲಕ ನನಗೆ ಶುಭಾಶಯ ಕೋರಿದ್ದಾರೆ ಹಾಗೂ ಅವ್ರ ಬಗ್ಗೆ ಎಷ್ಟು ಹೇಳಬೇಕಾದ್ರೆ ನಾನು ಇವತ್ತಿನ ಎ ಸಿ ಸಿ ಅಧ್ಯಕ್ಷರ ಇದ್ದರೂ ಕೂಡ ನನಗೆ ಶುಭಾಶಯ ಹೇಳಿದ್ದಾರೆ ಅದು ಬಹಳ ಒಂದು ದೊಡ್ಡ ಶಕ್ತಿ ಅದು ಇವತ್ತು ಸಣ್ಣ ಸಾಮಾನ್ಯ ಅಲ್ಲದು ಇವತ್ತು ಎ ಸಿ ಸಿ ಅಧ್ಯಕ್ಷರಾಗಿ ನನಗೆ ಶುಭಾಶಯಗಳು ಅವರು ಕೋರಿದಾಗ ಬಹಳ ಒಂದು ದೊಡ್ಡ ಶಕ್ತಿಗಳಿದೆ ನಾನು ಇವತ್ತು ಏನಿದು ತುಪ್ಪ ಹಬ್ಬ ಬಹಳ ಒಂದು ದೊಡ್ಡ ಹಬ್ಬ ಇವತ್ತು ಕರ್ನಾಟಕ ರಾಜ್ಯೋತ್ಸವ ದೊಡ್ಡ ಹಬ್ಬ ಆಗಿದೆ ಅ ಎಷ್ಟು ಖ ಸಾಧ್ಯವ ಎಷ್ಟು ನಾನು ಕೆಲಸ ಮಾಡಿದ್ರು ಈ ಜನರ ಉಪಕಾರ ನನಗೆ ತಿಳಿಸಕ್ಕಾಗಲ್ಲ ಏನು ದೇವರ ಆಶೀರ್ವಾದ ಇರಲಿ ಹಾಗೂ ಮುಂದಿನಲ್ಲಿ ಒಂದು ದೇವರ ಅಧಿಕಾರ ನನಗೆ ಕೊಟ್ರಪ್ಪ ಅಂದ್ರೆ ಒಂದು ಯಾವುದೇ ಒಂದು ಸ್ಥಾನ ಪಕ್ಷದಲ್ಲಿ ದೊಡ್ಡ ಸ್ಥಾನ ಹಾಗೂ ಇನ್ನಿತರ ಏನೇ ಒಂದು ಸ್ಥಾನ ನನಗೆ ಸುಖ್ರು ಕೂಡ ನಾನು ಏನೇ ನನಗೆ ವೇತನ ಬನ್ನೋ ಕೂಡ ಹೇಳಿದ್ದೀನಿ ನಾನು ನನಗೇನೇ ಒಂದು ಸರ್ಕಾರದ ವೇತನ ಬಂದ್ರೂ ಕೂಡ ು ಹೊಡವರಿಗೆ ನಾನು ಮಧ್ಯಮ ವರ್ಗದಕ್ಕೆ ನಾನು ಕೊಡುತ್ತೇನೆ ನಾನು ಇಟ್ಕೊಂಬಲ್ಲ ಅದು ಅವಾಗ ಏನೇ ಬರ್ತದ ನನಗೆ ನಾನು ಅಧಿಕಾರಕ್ಕೆ ಬರಬೇಕಂತ ಭಾಳ ಹುಮ್ಮಸ್ಸಿದೆ ಆ ಅಧಿಕಾರಕ್ಕೆ ಬಂದ್ರು ಅಂತಂದ್ರೆ ನನಗೇನು ಬೇಕಿಲ್ಲ ನಾನು ಮಲ್ಲಿಕಾರ್ಜುನ ಖರ್ಗೆ ಸರ್ ಸಿಂಗ್ ದಿನ ಆಶೀರ್ವಾದದಿಂದ ಭಾಳ ಒಂದು ಆರಂಭದಲ್ಲಿ ಒಂದು ಹಂತಕ್ಕೆ ನಾನು ತಲುಪಿದ್ದೀನಿ ನಾನು ಏನೇ ಅಧಿಕಾರಕ್ಕೆ ಬಂದರೂ ನನ್ನ ಜೊತೆಯಲ್ಲಿರುವಂಥ ಕಾರ್ಯಕರ್ತರು ಮುಖಂಡರಿಗೆ ಎಲ್ಲರಿಗೂ ಒಂದು ಸಪೋರ್ಟ್ ಮಾಡುವುದೇ ನನ್ನದೊಂದು ಕೆಲಸ ನಾನೊಂದು ಮನೆಯೂ ಕೂಡ ಹೇಳಿ ನನ್ನ ಜನರ ಆಸ್ತಿ ನಾನು ನನ್ನ ಆಸ್ತಿ ಅಲ್ಲ ನಾನು ನಾನು ಜನರ ಆಸ್ತಿ ಜನರಿಗೋಸ್ಕರ ಕೆಲಸ ಮಾಡೋವನು ಏನೇ ಬಂದ್ರೂ ಕೂಡ ಜನರಿಗೆ ನಾನು ಕೊಡೋವನು ಹಾಗೂ ಪಬ್ಲಿಕ್ ಆಸ್ತಿ ನಾನು ಅದಕ್ಕೆ ಮುಂದಿನಗಳಲ್ಲಿ ನನಗೊಂದು ಆತ್ಮವಿಶ್ವಾಸ ಇದೆ ಮಲ್ಲಿಕಾರ್ಜುನ ಖರ್ಗೆ ಸ ನನಗೆ ಒಂದು ಆಶೀರ್ವಾದ ಮಾಡ್ತಾರೆ ಅಂತೇಳಿ ಹಾಗೂ ಟಿಕನ್ನು ಹೇಳಿದ್ರು ಎಲ್ಲ ಕೇಳೋದ್ರು ನೀವು ಕಳಿಸಿದ್ರು ಎರಡು ಸಾವಿರ ಒಂದು ಎರಡು ಬಾರಿ ದಕ್ಷ ಕಲಬುರಗಿ ದಕ್ಷಿಣ ಮತ್ತು ದಕ್ಷಿಣದಿಂದ ಎರಡು ಸಲ ಹಾಗೂ ಮೂರು ಸಲ ನಾನು ಎರಡು ಟಿಕೆಟ್ ಕೇಳಿದ್ದೀನಿ ಮರಲಿಲ್ಲ ನಾನು ಎರಡು ಸಾವಿರ ಹದಿಮೂರು ಎರಡು ಸಾವಿರ ಹದಿನೆಂಟು ಎರಡು ಸಾವಿರ ಇಪ್ಪತ್ತ್ಮೂರು ಎರಡು ಸಾವಿರ ಹದಿಮೂರಲ್ಲಿ ಎಕ್ಸ್ ಸಿಎಂ ಮಕ್ಕಳಿಗೆ ಕೊಡಬೇಕು ಅಂತ ಅಂತೇಳಿ ಒಂದು ಇದು ಆಯಿತು ಆವಾಗ ಕೈಲಾಸ ಪಾಠಗಳು ಕೊಟ್ಟರು ಹೈಕಮಾಂಡ್ ಕೆಲಸ ಮಾಡಿದ್ರು ಅವಾಗ ನಾನು ಅವಾಗ ನಾನು ಎರಡು ಸಾವಿರ ಒಂಬತ್ತರಿಂದ ಒಂಬತ್ತು ಹತ್ತರಲ್ಲಿಂದ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ ಸುಮಾರು ಹದಿನೈದು ವರ್ಷ ನಾನು ಬ್ಲಾಕ್ ಕಾಂಗ್ರೆಸ್